Hi friends, welcome to Kannada moral stories. ಆ ಮನೆಯಲ್ಲಿ ಅಣ್ಣ ತಂಗಿ ಮಾತ್ರವೇ ವಾಸಿಸುತ್ತಿದ್ದರು. 3 ವರ್ಷದ ಹಿಂದೆ ಒಂದು ರೋಡ್ ಆಕ್ಸಿಡೆಂಟ್ನಲ್ಲಿ ಅವರ ತಂದೆ ತಾಯಿ ಇಬ್ಬರು ತೀರಿಕೊಂಡಿದ್ದರು. ತಂದೆ ತಾಯಿ ತೀರಿಕೊಂಡಾಗ ರಾಜುಗೆ ಕೇವಲ 20 ವರ್ಷ ವಯಸ್ಸು ಮತ್ತು ಪಲ್ಲವಿಗೆ ಕೇವಲ 16 ವರ್ಷ ವಯಸ್ಸಾಗಿತ್ತು. ಆ ದಿನದಿಂದ ತನ್ನ ತಂಗಿಗಾಗಿ ಎಲ್ಲವೂ ಅಣ್ಣನೇ ಆಗಿದ್ದ. ತಂದೆ ತಾಯಿಯ ಎಲ್ಲ ಜವಾಬ್ದಾರಿಯನ್ನು ಅಣ್ಣನೇ ತೆಗೆದುಕೊಂಡಿದ್ದ. ತನ್ನ ತಂಗಿಯನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಅವನು ಈಗ ತನ್ನ ವಿದ್ಯಾಭ್ಯಾಸವನ್ನು ಕೂಡ ಮಧ್ಯದಲ್ಲಿಯೇ ಬಿಟ್ಟು ಬಿಟ್ಟಿದ್ದ. ಪಲ್ಲವಿಯ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಎಂದು. ರಾಜು ಈಗ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸಕ್ಕೆ ಕೂಡ ಸೇರಿಕೊಂಡ. ಅವರಿಬ್ಬರ ಪ್ರಪಂಚ ತುಂಬಾ ಚಿಕ್ಕದಾಗಿತ್ತು. ಅವರಿಬ್ಬರು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರು. ರಾಜು ಕೆಲಸಕ್ಕೆ ಹೋಗುವ ಮೊದಲೇ ತನ್ನ ತಂಗಿಗಾಗಿ ತಿಂಡಿಯನ್ನು ಸಹ ರೆಡಿ ಮಾಡಿ ಇಡುತ್ತಿದ್ದ. ಪಲ್ಲವಿ ಕಾಲೇಜಿನಿಂದ ಬಂದ ತಕ್ಷಣ ತನ್ನ ಅಣ್ಣನಿಗಾಗಿ ಬಿಸಿ ಬಿಸಿಯಾಗಿ ಅಡಿಗೆಯನ್ನು ರೆಡಿ ಮಾಡ್ತಾ ಇದ್ಲು. ಇಬ್ಬರು ಒಟ್ಟಿಗೆ ಕುಳಿತು ತಿಂಡಿ ಮತ್ತು ಊಟವನ್ನು ತಿನ್ನುತ್ತಿದ್ದರು. ಮನೆಯಲ್ಲಿ ದುಡ್ಡಿಗೆ ತುಂಬಾ ಕೊರತೆ ಇತ್ತು. ಆದರೆ ಅವರಿಬ್ಬರ ಮಧ್ಯೆ ಯಾವುದೇ ಪ್ರೀತಿಗೆ ಕೊರತೆ ಇರಲಿಲ್ಲ. ರಾಜುವಿನ ಒಂದೇ ಒಂದು ಕನಸೆಂದರೆ ಅದು ತನ್ನ ತಂಗಿಯ ಅದ್ದೂರಿ ಮದುವೆ. ಪಲ್ಲವಿಯ ಮದುವೆಯನ್ನು ನೋಡಿ ತನ್ನ ತಂದೆ ತಾಯಿಯರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದುಕೊಂಡಿದ್ದ ರಾಜು. ನನಗೆ ತಂದೆ ತಾಯಿ ಇಲ್ಲ ಎನ್ನುವ ನೋವು ನನ್ನ ತಂಗಿಗೆ ಯಾವತ್ತೂ ಬರಬಾರದು ಎಂದುಕೊಂಡಿದ್ದ. ಹೀಗೆ ಸಮಯ ಕಳೆಯುತ್ತಾ ಪಲ್ಲವಿ ತನ್ನ ವಿದ್ಯಾಭ್ಯಾಸವನ್ನು ಕೂಡ ಮುಗಿಸಿದ್ದಳು. ಅವಳು ಈಗ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದ್ದಳು. ಪಲ್ಲವಿ ನೋಡಲು ತುಂಬಾ ಸುಂದರವಾಗಿದ್ದಳು ಮತ್ತು ಒಳ್ಳೆಯ ಮನಸ್ಸಿನ ಸಂಸ್ಕಾರಯುತ ಹೆಣ್ಣು ಮಗಳಾಗಿದ್ದಳು. ಸ್ವಲ್ಪ ಸಮಯದಲ್ಲೇ ಅವರಿಗೆ ಒಂದು ಒಳ್ಳೆಯ ಕುಟುಂಬದಿಂದ ಮದುವೆಯ ಸಂಬಂಧ ಕೂಡ ಬಂದಿತ್ತು. ಆತನ ಹೆಸರು ರಮೇಶ್. ರಮೇಶ್ ಒಂದು ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ. ಅವರದ್ದು ಒಳ್ಳೆಯ ಶ್ರೀಮಂತ ಕುಟುಂಬವಾಗಿತ್ತು ಮತ್ತು ಒಳ್ಳೆಯ ಮನೆತನದ ವ್ಯಕ್ತಿಗಳು ಆಗಿದ್ದರು. ಮೊದಲ ನೋಟದಲ್ಲಿಯೇ ರಮೇಶ್ ಅವರ ಕುಟುಂಬಕ್ಕೆ ಪಲ್ಲವಿ ತುಂಬಾ ಇಷ್ಟವಾಗಿ ಬಿಟ್ಟಿದ್ದಳು. ಮದುವೆಗೆ ಯಾವುದೇ ವರದಕ್ಷಿಣೆಯನ್ನು ಕೂಡ ತೆಗೆದುಕೊಳ್ಳಲಿಲ್ಲ ಅವರು. ನಮಗೆ ಕೇವಲ ಹೆಣ್ಣನ್ನು ಕೊಟ್ಟರೆ ಸಾಕು ಎಂದು ಹೇಳಿದ್ದರು. ನಿಮ್ಮ ಸಂತೋಷಕ್ಕಾಗಿ ನಿಮಗೆ ಹೇಗೆ ಅನುಕೂಲವಾಗುತ್ತದೆಯೋ ಆ ರೀತಿ ಮದುವೆ ಮಾಡಿಕೊಡಿ ಎಂದು ಕೂಡ ಹೇಳಿದ್ದರು. ಅವರ ಮಾತುಗಳನ್ನು ಕೇಳಿದ ರಾಜುಗೆ ಈಗ ಸ್ವಲ್ಪ ಟೆನ್ಷನ್ ಕೂಡ ಕಡಿಮೆಯಾಗಿತ್ತು. ಆದರೆ ತನ್ನ ತಂಗಿಯ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕೆಂಬ ಅವನ ಕನಸು ಮಾತ್ರ ಹಾಗೆಯೇ ಉಳಿದುಕೊಂಡಿತ್ತು. ಈಗ ರಾಜು ಮದುವೆಯನ್ನು ಹೇಗೆ ಮಾಡಬೇಕು ಎಂದು ಪ್ಲಾನ್ ಮಾಡಿಕೊಳ್ಳುತ್ತಿದ್ದ. ಮದುವೆಯ ಮಂಟಪ, ಕ್ಯಾಟರಿಂಗ್ ವ್ಯವಸ್ಥೆ ಮತ್ತು ತನ್ನ ತಂಗಿಗಾಗಿ ಡಿಸೈನರ್ ಬಟ್ಟೆಗಳನ್ನು ಸಹ ರೆಡಿ ಮಾಡಿಸಬೇಕು ಅಂದುಕೊಂಡಿದ್ದ. ಅಷ್ಟು ಮಾತ್ರವಲ್ಲ, ಗಂಡನ ಕಡೆಯವರಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಬಾರದು, ಅವರ ಗೌರವಕ್ಕೆ ಧಕ್ಕೆ ಆಗದ ರೀತಿ ಎಲ್ಲವನ್ನು ಮಾಡಬೇಕು ಎಂದುಕೊಂಡ.
ಇದೆಲ್ಲದಕ್ಕೂ ತುಂಬಾ ಹೆಚ್ಚಿನ ಹಣ ಖರ್ಚಾಗುತ್ತದೆ. ಈಗ ಅವನು ತಾನು ಕೂಡಿಟ್ಟ ಹಣವನ್ನು ಲೆಕ್ಕಿಸಿದಾಗ ತನ್ನ ಬಳಿ ಮದುವೆಗೆ ಬೇಕಾದ ಖರ್ಚಿನಲ್ಲಿ ಅರ್ಧದಷ್ಟು ಕೂಡ ದುಡ್ಡು ಇಲ್ಲ ಎಂದು ಅವನಿಗೆ ಅರ್ಥವಾಗಿತ್ತು. ಸ್ವಲ್ಪ ದುಡ್ಡನ್ನು ಸ್ನೇಹಿತರ ಬಳಿ ಸಾಲ ಮಾಡಬೇಕು ಅಂದುಕೊಂಡಾರ. ಆದರೆ ಎಲ್ಲೂ ವ್ಯವಸ್ಥೆ ಆಗದಿದ್ದಾಗ ನಂತರ ಬ್ಯಾಂಕಿನಲ್ಲಿ ಸಾಲ ಮಾಡೋಣ ಎಂದು ಅಲೆಯತೊಡಗಿದ. ಅಲ್ಲೂ ಕೂಡ ಅವನಿಗೆ ದುಡ್ಡು ಹೊಂದಿಸಲಾಗಲಿಲ್ಲ. ದಿನಗಳು ಇದೇ ರೀತಿ ಕಳೆಯುತ್ತಿದ್ದವು. ಮದುವೆಯ ದಿನ ಹತ್ತಿರವಾಗುತ್ತಿತ್ತು. ರಾಜು ಈಗ ರಾತ್ರಿಗಳಲ್ಲಿ ನಿದ್ದೆಯೂ ಸಹ ಬರುತ್ತಿರಲಿಲ್ಲ. ಒಂಟಿಯಾಗಿ ಕುಳಿತುಕೊಂಡು ಅವನು ತುಂಬಾ ಟೆನ್ಷನ್ ಪಡುತ್ತಿದ್ದ. ಅವನ ಪರಿಸ್ಥಿತಿಗೆ ಅವನು ತುಂಬಾ ನೊಂದುಕೊಳ್ತಾ ಇದ್ದ. ಅವನಿಗೆ ಬೇರೆ ಯಾವುದೇ ದಾರಿ ಕಾಣದಿದ್ದಾಗ ರಾಜು ಈಗ ತನ್ನ ಜೀವನದ ಒಂದು ದೊಡ್ಡ ನಿರ್ಧಾರವನ್ನೇ ತೆಗೆದುಕೊಂಡಿದ್ದ. ರಾಜು ಈಗ ತನ್ನ ಪೂರ್ವಿಕರ ಮನೆಯನ್ನು ಮಾರಬೇಕೆಂದು ತೀರ್ಮಾನ ಮಾಡಿಕೊಂಡ. ಆದರೆ ಅವನಿಗೆ ತುಂಬಾ ದುಃಖವಾಗ್ತಾ ಇತ್ತು. ಆ ಮನೆಯಲ್ಲಿ ಅವರಿಬ್ಬರ ಬಾಲ್ಯದ ನೆನಪುಗಳಿದ್ದವು. ಅವರ ತಂದೆ ತಾಯಿ ಜೊತೆ ಕಳೆದಂತಹ ಆ ದಿನಗಳ ನೆನಪುಗಳಿದ್ದವು. ಆ ಮನೆಯಲ್ಲಿ ತನ್ನ ತಂದೆ ತಾಯಿಯ ಕೊನೆಯ ನೆನಪುಗಳು ಸಹ ಇದ್ದವು. ಆ ಮನೆಯನ್ನು ಮಾರುವುದು ಎಂದರೆ ತಮ್ಮ ಎಲ್ಲ ಬಾಲ್ಯವನ್ನು ತನ್ನ ತಂದೆ ತಾಯಿಯರ ಜೊತೆ ಕಳೆದ ಜ್ಞಾಪಕಗಳನ್ನು ಮಾರಿಕೊಂಡ ಹಾಗೆಯೇ. ಆದರೆ ಈಗ ಅವನಿಗೆ ಅವರ ತಂಗಿಯ ಸಂತೋಷವೇ ಮುಖ್ಯವಾಗಿತ್ತು. ಆದ್ದರಿಂದ ಅವನು ಗಟ್ಟಿಯಾಗಿ ತೀರ್ಮಾನಿಸಿಕೊಂಡಿದ್ದ. ಈ ಮನೆ ಕೇವಲ 4 ಗೋಡೆ ಅಷ್ಟೇ. ನನ್ನ ನಿಜವಾದ ಸಂತೋಷ, ನನ್ನ ನಿಜವಾದ ಪ್ರಪಂಚ ಕೇವಲ ನನ್ನ ತಂಗಿ. ನನ್ನ ತಂಗಿಯ ಸಂತೋಷಕ್ಕಾಗಿ ನಾನು ರೋಡಿನ ಮೇಲೆ ಬಂದರೂ ಏನೂ ಪರವಾಗಿಲ್ಲ ಅಂದುಕೊಂಡ. ಈ ವಿಷಯ ತನ್ನ ತಂಗಿಯಾದ ಪಲ್ಲವಿಗೆ ತಿಳಿಯದ ಹಾಗೆ ತುಂಬಾ ಎಚ್ಚರಿಕೆ ವಹಿಸಿದ್ದ. ನನ್ನ ತಂಗಿಗೆ ತಿಳಿಯಬಾರದು ಎಂದು ಅವನು ನಿರ್ಧಾರ ಮಾಡಿಕೊಂಡಿದ್ದ. ರಾಜು ಮನೆಯನ್ನು ಮಾರಲು ಈಗ ಡೀಲರ್ಗಳ ಜೊತೆ ಮಾತುಕತೆಯನ್ನು ಕೂಡ ಮಾಡಿ ಮುಗಿಸಿದ್ದ. ಆ ಮನೆಯನ್ನು ಕೊಂಡುಕೊಳ್ಳಲು ಜನ ಕೂಡ ಸೆಟ್ ಆಗಿಬಿಟ್ಟಿದ್ದರು. ಆ ವ್ಯಕ್ತಿ ಮದುವೆಗಾಗಿ ಮುಂಗಡ ಸ್ವಲ್ಪ ದುಡ್ಡನ್ನು ಸಹ ಅವರಿಗೆ ಕೊಟ್ಟಿದ್ದರು. ಮದುವೆಯಾದ ನಂತರ ಮನೆ ಖಾಲಿ ಮಾಡಿದ ಆಗ ಉಳಿದ ಹಣವನ್ನು ಕೊಡುತ್ತೇವೆ ಎಂದು ಮಾತುಕತೆ ಕೂಡ ನಡೆದಿತ್ತು. ರಾಜುವಿನ ಕೈಯಲ್ಲಿ ಈಗ ತುಂಬಾ ದುಡ್ಡು ಇತ್ತು. ಆದರೆ ಅವನಿಗೆ ತನ್ನ ಆತ್ಮವನ್ನು ಮಾರಿಕೊಂಡ ರೀತಿ ಅನ್ನಿಸ್ತಾ ಇತ್ತು. ಈಗ ಮದುವೆಯ ಎಲ್ಲಾ ಕಾರ್ಯಕ್ರಮಗಳು ತುಂಬಾ ಫಾಸ್ಟ್ ಆಗಿ ನಡೆಯಲು ಶುರು ಮಾಡಿದವು. ರಾಜು ತನ್ನ ತಂಗಿಯ ಮದುವೆಯಲ್ಲಿ ಯಾವುದೇ ರೀತಿಯ ಕಮ್ಮಿ ಬರಲು ಬಿಡಲಿಲ್ಲ. ಅವನು ತುಂಬಾ ಅದ್ದೂರಿಯಾಗಿ ಮದುವೆಯ ಏರ್ಪಾಟುಗಳನ್ನು ಮಾಡಿಸಿದ್ದ. ಇದೆಲ್ಲವನ್ನು ನೋಡಿದ ಪಲ್ಲವಿ ತುಂಬಾ ಆಶ್ಚರ್ಯಪಟ್ಟಳು. ಅಣ್ಣ, ನೀನು ಇವನ್ನೆಲ್ಲ ಏತಕ್ಕಾಗಿ ಮಾಡ್ತಾ ಇದೀಯಾ? ಗಂಡಿನ ಮನೆಯವರು ತುಂಬಾ ಒಳ್ಳೆಯವರು, ಅವರಿಗೆ ಇದೆಲ್ಲದರ ಅವಶ್ಯಕತೆ ಇಲ್ಲ ಎಂದು ಹೇಳಿದಳು. ಆಗ ರಾಜು ತನ್ನ ತಂಗಿಯ ಕೈಯನ್ನು ಹಿಡಿದುಕೊಂಡು ಹೇಳುತ್ತಾನೆ, ನಾನು ಇದೆಲ್ಲವನ್ನು ಮಾಡುತ್ತಿರುವುದು ಅವರಿಗಾಗಿ ಅಲ್ಲ, ಇವೆಲ್ಲವನ್ನು ನನ್ನ ಸಂತೋಷಕ್ಕಾಗಿ ಮಾಡುತ್ತಿದ್ದೇನೆ. ನನಗೆ ಇರುವುದು ಕೇವಲ ನೀನೊಬ್ಬಳೇ ತಂಗಿ. ನನ್ನ ತಂಗಿಯ ಮದುವೆಯಲ್ಲಿ ಯಾವುದೇ ಲೋಪಗಳು ಉಂಟಾದರೆ ನನ್ನಿಂದ ಅದನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ತಂಗಿಯ ಮದುವೆಯಲ್ಲಿ ಯಾವುದೇ ರೀತಿಯ ಕಮ್ಮಿ ಬರಬಾರದು ಎಂದು ಹೇಳಿದ.
ಪಲ್ಲವಿ ತನ್ನ ಅಣ್ಣನ ಈ ಪ್ರೀತಿಯನ್ನು ನೋಡಿ ಅವಳ ಕಣ್ಣಲ್ಲಿ ಕೂಡ ನೀರು ತುಂಬಿ ಬಂದಿತ್ತು. ಅಣ್ಣನ ಸಂತೋಷದ ಹಿಂದೆ ಅಡಗಿದ್ದ ನೋವು ಮತ್ತು ತ್ಯಾಗ ಅವಳಿಗೆ ಯಾವತ್ತೂ ತಿಳಿಯಲೇ ಇಲ್ಲ. ಈಗ ಮದುವೆಯ ದಿನ ಬಂದೇ ಬಿಟ್ಟಿತ್ತು. ಆ ವಾತಾವರಣ ನೋಡಲೇ ಎರಡು ಕಣ್ಣು ಸಾಲದಾಗಿತ್ತು. ಪಲ್ಲವಿಯ ಮದುವೆ ಬಟ್ಟೆಗಳು ತುಂಬಾ ಸುಂದರವಾಗಿ ಗ್ರ್ಯಾಂಡ್ ಆಗಿ ಇದ್ದವು. ಪಲ್ಲವಿ ರೆಡಿಯಾಗಿ ಬಂದು ನಿಂತಾಗ ಅವಳು ದೇವಲೋಕದ ಅಪ್ಸರೆಯಂತೆ ಕಾಣುತ್ತಿದ್ದಳು. ತಂಗಿಯನ್ನು ನೋಡಿದ ರಾಜುಗೆ ಒಂದು ಕ್ಷಣ ಅವನ ಎಲ್ಲ ಕಷ್ಟಗಳು ಮಾಯವಾಗಿ ಬಿಟ್ಟಿದ್ದವು. ಮದುವೆಯನ್ನು ತುಂಬಾ ಅದ್ದೂರಿಯಾಗಿ ಮಾಡಲಾಯಿತು. ಗಂಡಿನ ಮನೆಯವರನ್ನು ಕೂಡ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ತಂಗಿಯ ಮದುವೆಯ ಎಲ್ಲ ಕಾರ್ಯಕ್ರಮಗಳನ್ನು ಅಣ್ಣನೇ ಖುದ್ದು ಮುಂದೆ ನಿಂತು ಮಾಡಿದನು. ಅವನ ಮುಖದಲ್ಲಿ ಒಂದು ಪ್ರಶಾಂತವಾದ ಮಂದಹಾಸವಿತ್ತು. ಆದರೆ ಅವನ ಮನಸ್ಸಿನಲ್ಲಿ ಮಾತ್ರ ಒಂದು ಚಂಡಮಾರುತವೇ ಎದ್ದಿತ್ತು. ಅವನು ತನ್ನ ಮನೆಯನ್ನು ಆಗಾಗ ನೆನಪಿಸಿಕೊಳ್ಳುತ್ತಿದ್ದ. ಆ ಮನೆಯಲ್ಲಿ ರಾಜು ಕೇವಲ ಸ್ವಲ್ಪ ಸಮಯಕ್ಕೆ ಮಾತ್ರ ಅತಿಥಿಯಾಗಿದ್ದ. ಈಗ ತಂಗಿಯನ್ನು ಗಂಡನ ಮನೆಗೆ ಕಳುಹಿಸಬೇಕಾದ ಸಮಯ ಬಂದಿತ್ತು. ಆ ಕ್ಷಣ ಯಾವ ಒಡಹುಟ್ಟಿದವರಿಗೂ ತುಂಬಾ ಕಷ್ಟದ ಸಮಯವಾಗಿರುತ್ತದೆ. ಪಲ್ಲವಿ ತನ್ನ ಅಣ್ಣನನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದಳು. ಅಣ್ಣ, ನೀನು ಹುಷಾರಾಗಿರು, ನಿನ್ನನ್ನು ನೀನು ಚೆನ್ನಾಗಿ ನೋಡಿಕೋ. ನನ್ನನ್ನು ಬಿಟ್ಟು ನೀನು ಒಂಟಿಯಾಗಿ ಯಾವ ರೀತಿ ಜೀವಿಸ್ತೀಯೋ ಏನೋ ಎಂದು ಅವಳು ಕಣ್ಣೀರು ಹಾಕುತ್ತಿದ್ದಳು. ರಾಜು ಕೂಡ ಅಳುತ್ತಾ, ನೀನು ಸಂತೋಷವಾಗಿ ಇರಬೇಕು, ನಿನಗೆ ಒಳ್ಳೆಯ ಗಂಡನ ಮನೆ ಮತ್ತು ಒಳ್ಳೆಯ ಗಂಡ ಕೂಡ ಸಿಕ್ಕಿದ್ದಾರೆ. ನಾನು ಒಬ್ಬಂಟಿಯಾಗಿ ಇಲ್ಲಿ ಇರುವುದಿಲ್ಲ. ನಿನ್ನ ನೆನಪುಗಳು ಪ್ರತಿ ಕ್ಷಣ ನನ್ನ ಜೊತೆಯಲ್ಲಿ ಇರುತ್ತವೆ. ರಮೇಶ್ ಮತ್ತು ಅವನ ತಂದೆ ತಾಯಿ ರಾಜುವಿನ ಪ್ರೀತಿಯನ್ನು ನೋಡಿ ತುಂಬಾ ಸಂತೋಷಪಟ್ಟರು. ರಮೇಶ್ ರಾಜುವಿನ ಕೈಯನ್ನು ಹಿಡಿದುಕೊಂಡು ಈ ರೀತಿ ಹೇಳಿದ, ರಾಜು, ನೀವು ಬಾಧೆ ಪಡಬೇಡಿ. ನಾನು ಪಲ್ಲವಿಯನ್ನು ಯಾವಾಗಲೂ ತುಂಬಾ ಸಂತೋಷವಾಗಿ ನೋಡಿಕೊಳ್ಳುತ್ತೇನೆ. ನೀವು ಯಾವಾಗ ನಿಮಗೆ ತಂಗಿಯನ್ನು ನೋಡಬೇಕು ಅನ್ನಿಸುತ್ತದೆಯೋ ಆಗ ತಕ್ಷಣವೇ ನೀವು ನಮ್ಮ ಮನೆಗೆ ಬರಬಹುದು. ಆ ಮನೆ ಕೇವಲ ಪಲ್ಲವಿಯದು ಮಾತ್ರವಲ್ಲ, ನಿಮ್ಮದು ಕೂಡ ಎಂದು ಹೇಳಿದರು. ಈಗ ಪಲ್ಲವಿ ಹೊರಡಲು ಸಿದ್ಧಳಾದಳು. ಒಂದು ಕ್ಷಣ ನಿಂತು ತನ್ನ ಅಣ್ಣನ ಕಡೆಗೆ ತಿರುಗಿ ವಾಪಸ್ ಬಂದಳು. ಪಲ್ಲವಿ ಈಗ ತನ್ನ ಬ್ಯಾಗ್ನಿಂದ ಅಣ್ಣನಿಗೆ ಒಂದು ಕವರನ್ನು ಎತ್ತಿಕೊಡುತ್ತಾಳೆ. ಅಣ್ಣ, ಇದು ನಿನಗಾಗಿ. ರಾಜು ತುಂಬಾ ಆಶ್ಚರ್ಯದಿಂದ, ಇದೇನು ಪಲ್ಲವಿ ಅಂತ ಕೇಳಿದ. ಪಲ್ಲವಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಆದರೆ ಅವಳ ಧ್ವನಿಯಲ್ಲಿ ಮಾತ್ರ ಒಂದು ದೃಢವಾದ ಮಾತು ನಿಂತಿತ್ತು. ಅಣ್ಣ, ನಾನು ಹೋದ ನಂತರ ಮಾತ್ರ ನೀನು ಮನೆಯಲ್ಲಿ ಒಂಟಿಯಾಗಿರಬೇಕಾದರೆ ಇದನ್ನು ತೆಗೆದು ನೋಡು ಎಂದು ಹೇಳಿದಳು. ರಾಜುಗೆ ತಂಗಿಯ ಮಾತು ಏನೂ ಅರ್ಥವಾಗಲಿಲ್ಲ. ಆದರೆ ತನ್ನ ತಂಗಿಯ ಸಂತೋಷಕ್ಕಾಗಿ ಸರಿ ಎಂದು ಒಪ್ಪಿಕೊಂಡ.
ರಾಜು ಆ ಕವರನ್ನು ತನ್ನ ಬಳಿ ಭದ್ರವಾಗಿ ಇಟ್ಟುಕೊಂಡಿದ್ದನು. ಪಲ್ಲವಿ ಈಗ ತನ್ನ ಅಣ್ಣನ ಕಾಲಿಗೆ ನಮಸ್ಕಾರ ಮಾಡಿ ಕಾರಿನಲ್ಲಿ ಹತ್ತಿ ಅಲ್ಲಿಂದ ಹೊರಟು ಹೋದಳು. ಬಂದಂತಹ ಸಂಬಂಧಿಕರೆಲ್ಲರೂ ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರಡಲು ಸಿದ್ಧರಾದರು. ಸ್ವಲ್ಪ ಸಮಯದಲ್ಲಿಯೇ ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಕೇವಲ ಒಬ್ಬ ರಾಜು ಮಾತ್ರ ಕುಳಿತುಕೊಂಡಿದ್ದ. ಅವನು ಒಬ್ಬಂಟಿಯಾಗಿ ಕುಳಿತು ಯೋಚಿಸ್ತಾ ಇದ್ದ. ಗೋಡೆಯ ಮೇಲಿದ್ದ ಅವರ ತಂದೆ ತಾಯಿಯ ಫೋಟೋಗಳು ಮಗನನ್ನು ನೋಡಿ, ಮಗನೇ, ನೀನು ಏನು ಮಾಡಿಬಿಟ್ಟೆ ಎಂದು ಕೇಳಿದಂತೆ ಇತ್ತು ಅವನಿಗೆ. ರಾಜು ಈಗ ನೆಲದ ಮೇಲೆ ಕುಳಿತು ಜೋರಾಗಿ ಅಳಲು ಶುರು ಮಾಡಿದ. ಈ ದಿನ ಅವರ ತಂಗಿ ಅವನ ಮನೆಯಿಂದ ಶಾಶ್ವತವಾಗಿ ಹೊರಟು ಹೋಗಿದ್ದಳು. ತಂಗಿಯ ಮದುವೆ ಮಾಡಿದ ಅಣ್ಣ ತುಂಬಾ ಸಂತೋಷವಾಗಿದ್ದ. ಆದರೆ ಅವನ ಜೀವನದಲ್ಲಿ ಅವನು ಎಲ್ಲವನ್ನೂ ಈ ದಿನ ಕಳೆದುಕೊಂಡಿದ್ದ. ಅವನು ನಿಸ್ಸಹಾಯಕನಾಗಿ ಕುಳಿತು ಅಳುತ್ತಿದ್ದ. ಈಗ ಅವನ ಬಳಿ ತಂಗಿಯೂ ಇರಲಿಲ್ಲ, ಮನೆಯೂ ಸಹ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ರಾಜುಗೆ ತನ್ನ ತಂಗಿ ಅವನಿಗೆ ಕೊಟ್ಟ ಆ ಕವರ್ ನೆನಪಿಗೆ ಬಂದಿತ್ತು. ರಾಜು ತನ್ನ ನಡುಗುತ್ತಿರುವ ಕೈಗಳಲ್ಲೇ ಆ ಕವರನ್ನು ತೆಗೆದುಕೊಂಡು ಓಪನ್ ಮಾಡಿ ನೋಡತೊಡಗಿದ. ಅವನಂದುಕೊಂಡ, ನನ್ನ ತಂಗಿ ಹೋಗುವ ಮೊದಲು ಪ್ರೀತಿಯಿಂದ ನನಗೋಸ್ಕರ ಏನಾದರೂ ಪತ್ರ ಬರೆದಿರಬಹುದು ಎಂದು. ಇಲ್ಲದಿದ್ದರೆ ಅವಳು ಸ್ವಲ್ಪ ದುಡ್ಡನ್ನು ಇದರಲ್ಲಿ ಇಟ್ಟು ನನಗೆ ಎಂದು ಕೊಟ್ಟಿರಬಹುದು ಅಂದುಕೊಂಡ. ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಕವರ್ ಓಪನ್ ಮಾಡಿದ. ಆ ಕವರಿನಲ್ಲಿ ಒಂದು ಲೆಟರ್ ಮತ್ತು ಕೆಲವೊಂದು ಡಾಕ್ಯುಮೆಂಟ್ಸ್ ಕೂಡ ಇದ್ದವು. ಈಗ ರಾಜು ಮೊದಲು ಆ ಲೆಟರನ್ನು ಓದಲು ಶುರು ಮಾಡಿದ. ಆ ಲೆಟರ್ನಲ್ಲಿ ಈ ರೀತಿ ಬರೆಯಲಾಗಿತ್ತು: ನನ್ನ ಪ್ರೀತಿಯ ಅಣ್ಣ, ನೀನು ಈ ಲೆಟರನ್ನು ಓದುವ ಸಮಯದಲ್ಲಿ ನಾನು ನಿನ್ನಿಂದ ಬಹಳ ದೂರ ಹೊರಟು ಹೋಗಿರುತ್ತೇನೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಅಣ್ಣ, ನನ್ನ ಶರೀರ ಮಾತ್ರ ನಿನ್ನಿಂದ ದೂರವಾಗಿ ಹೋಗುತ್ತಿದೆ. ನನ್ನ ಆತ್ಮ ಯಾವಾಗಲೂ ನಿನ್ನ ಜೊತೆಯೇ ಇರುತ್ತಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿನ್ನಿಂದ ತುಂಬಾ ದೊಡ್ಡ ಸತ್ಯವನ್ನೇ ಮುಚ್ಚಿಟ್ಟು ಬಿಟ್ಟೆ. ನನಗೆ ಎಲ್ಲವೂ ಗೊತ್ತು. ನನ್ನ ಮದುವೆಗಾಗಿ ನೀನು ನಮ್ಮ ಈ ಮನೆಯನ್ನು ಮಾರಾಟ ಮಾಡುತ್ತಿದ್ದೀಯಾ ಎಂದು. ನೀನು ಆ ಪ್ರಾಪರ್ಟಿ ಡೀಲರ್ ಜೊತೆ ಮಾತನಾಡುತ್ತಿರುವುದನ್ನು ನಾನೇ ಖುದ್ದಾಗಿ ಕೇಳಿಸಿಕೊಂಡಿದ್ದೆ. ಆಗಲೇ ನಾನು ನಿನ್ನನ್ನು ತಡೆದು ನಿಲ್ಲಿಸಬೇಕು ಅಂದುಕೊಂಡೆ. ಆದರೆ ನಾನು ನಿಮ್ಮನ್ನು ನಿಲ್ಲಿಸಿದರೆ ಆ ಕ್ಷಣಕ್ಕೆ ನೀನು ಸುಮ್ಮನಾಗುತ್ತಿದ್ದೆ. ನಂತರ ನನ್ನ ಸಂತೋಷಕ್ಕಾಗಿ ನೀನು ಬೇರೆ ಯಾವುದಾದರೂ ರೀತಿಯಲ್ಲಿ ತೊಂದರೆ ಅನುಭವಿಸುತ್ತೀಯಾ ಎಂದು ನನಗೆ ಮೊದಲೇ ಚೆನ್ನಾಗಿ ಗೊತ್ತು. ಅಣ್ಣ, ನೀನು ನನಗೆ ತಂದೆ ತಾಯಿ ಇಲ್ಲದ ದುಃಖವನ್ನು ಯಾವತ್ತೂ ಬರಲು ಬಿಡಲಿಲ್ಲ. ತಂದೆ ತಾಯಿಯ ಸ್ಥಾನವನ್ನು ನೀನು ಪೂರ್ತಿ ಮಾಡಿದ್ದೆ. ನೀನು ನಿನ್ನ ವಿದ್ಯೆಯನ್ನು, ನಿನ್ನ ಸಂತೋಷವನ್ನು ಎಲ್ಲವನ್ನು ನನಗಾಗಿ ತ್ಯಾಗ ಮಾಡಿದ್ದೆ. ಈ ದಿನ ನನ್ನ ಸಂತೋಷಕ್ಕಾಗಿಯೇ ನೀನು ನಿನಗೆ ಅಂತ ಇರುವಂತಹ ಈ ಒಂದೇ ಒಂದು ಮನೆಯನ್ನು ಕೂಡ ದೂರ ಮಾಡಿಕೊಳ್ತಾ ಇದೀಯಾ. ಆದರೆ ನಾನು ನನ್ನ ಅಣ್ಣನನ್ನು ಆ ರೀತಿ ರೋಡ್ ಮೇಲೆ ಬಿಟ್ಟು ನನ್ನ ಜೀವನದಲ್ಲಿ ಸುಖವಾಗಿರುವಷ್ಟು ಸ್ವಾರ್ಥವಾದ ಹೆಣ್ಣಲ್ಲ.
ಆದ್ದರಿಂದ ನಾನು ಮತ್ತು ರಮೇಶ್ ಸೇರಿ ಒಂದು ಚಿಕ್ಕ ನಿರ್ಧಾರವನ್ನು ತೆಗೆದುಕೊಂಡೆವು. ರಮೇಶ್ ನನ್ನ ನಿರ್ಧಾರವನ್ನು ತುಂಬಾ ಗೌರವಿಸುತ್ತಾರೆ. ನಾನು ಆತನಿಗೆ ಈ ವಿಷಯವನ್ನು ತಿಳಿಸಿದಾಗ ಅವರು ಒಂದು ಕ್ಷಣ ಕೂಡ ಯೋಚಿಸಲಿಲ್ಲ. ನಿನಗಾಗಿ ನಾನು ಈ ಮನೆಯನ್ನು ವಾಪಸ್ ಕೊಂಡುಕೊಂಡಿದ್ದೇನೆ. ಹೌದು ಅಣ್ಣ, ಇದು ಸತ್ಯವಾದ ಮಾತು. ಈ ಕವರ್ನಲ್ಲಿ ಮನೆಯ ಪೇಪರ್ಗಳು ಸಹ ಇದ್ದಾವೆ. ಆ ಮನೆ ಅದು ನನ್ನ ಪ್ರೀತಿ. ನಿನ್ನ ತ್ಯಾಗಕ್ಕೆ ನಾನು ನಿನಗೆ ಕೊಡುತ್ತಿರುವ ಒಂದು ಸಣ್ಣ ಬಹುಮಾನ ಅಷ್ಟೆ. ದಯವಿಟ್ಟು ಇದನ್ನು ಬೇಡ ಅನ್ನಬೇಡ. ನೀನು ಬೇಡ ಅಂದರೆ ನಿನ್ನ ತಂಗಿ ಜೀವನದಲ್ಲಿ ಯಾವತ್ತಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ನನ್ನ ತವರು ಮನೆ ಯಾವಾಗಲೂ ಸದಾಕಾಲ ಇರಬೇಕು. ಇಂತಿ ನಿನ್ನ ತಂಗಿ ಪಲ್ಲವಿ ಎಂದು ಬರೆಯಲಾಗಿತ್ತು. ಆ ಪತ್ರವನ್ನು ಓದುತ್ತಿರಬೇಕಾದರೆ ರಾಜುವಿನ ಕಣ್ಣಲ್ಲಿ ನೀರು ಹರಿಯುತ್ತಲೇ ಇತ್ತು. ಆ ಲೆಟರ್ ಮತ್ತು ಪೇಪರ್ಗಳು ಅವನ ಕೈಯಿಂದ ಜಾರಿ ಕೆಳಗೆ ಬಿದ್ದು ಹೋದವು. ಅವನ ಕಣ್ಣಲ್ಲಿಂದ ಕಣ್ಣೀರು ಅಲ್ಲ, ಅವನ ತಂಗಿಯ ಪ್ರೀತಿ ಮತ್ತು ಅನುಬಂಧ ನೀರಾಗಿ ಹರಿಯುತ್ತಿತ್ತು. ಅವನ ಹೃದಯ ಈಗ ತುಂಬಿ ಬಂದಿತ್ತು. ಏನು ಮಾಡಬೇಕೆಂದು ಅವನಿಗೆ ಏನೂ ಅರ್ಥವಾಗ್ತಾ ಇರಲಿಲ್ಲ. ಅವನು ತನ್ನ ತಂಗಿಯನ್ನು ತುಂಬಾ ಅಮಾಯಕಳಂದುಕೊಂಡಿದ್ದ. ಆದರೆ ಅವನ ತಂಗಿ ಯಾವಾಗ ಇಷ್ಟು ದೊಡ್ಡವಳಾಗಿ ಬಿಟ್ಟಿದ್ದಳೋ, ಇಷ್ಟೊಂದು ಬುದ್ಧಿವಂತೆಯಾಗಿದ್ದಳೋ ಅವನಿಗೆ ಗೊತ್ತಾಗಲೇ ಇಲ್ಲ. ನಾನು ನನ್ನ ತಂಗಿಗಾಗಿ ಎಲ್ಲವನ್ನು ತ್ಯಾಗ ಮಾಡುತ್ತಿದ್ದೇನೆ ಅಂದುಕೊಂಡಿದ್ದ. ಆದರೆ ಅವನ ತಂಗಿ ಅವನಿಗಾಗಿ ಪ್ರೀತಿ ಮತ್ತು ಗೌರವಯುತವಾದ ಒಂದು ಜೀವನವನ್ನು, ಒಂದು ಸ್ಥಾನವನ್ನು ಕೊಟ್ಟಿದ್ದಾಳೆಂದರೆ ಅದಕ್ಕೆ ಬೆಲೆ ಕಟ್ಟಲಾಗದಂತಹುದು. ರಾಜು ಈಗ ನೆಲದ ಮೇಲೆ ಬಿದ್ದಿದ್ದಂತಹ ಪೇಪರ್ಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದ. ಅವನಿಗೆ ಪೂರ್ತಿ ರಾತ್ರಿ ನಿದ್ದೆಯೇ ಬರಲಿಲ್ಲ. ಮಾರನೆಯ ದಿನ ಬೆಳಿಗ್ಗೆ ಆ ಮನೆಯ ಬಾಗಿಲನ್ನು ಓಪನ್ ಮಾಡಿ ನೋಡಿದ. ಹೊರಗೆ ಒಂದು ಹೊಸ ನೇಮ್ ಪ್ಲೇಟ್ ಇತ್ತು. ಇದು ನನ್ನ ಅಣ್ಣನ ಮನೆ ಎಂದು ಬರೆಯಲಾಗಿತ್ತು. ರಾಜು ಈಗ ಪಲ್ಲವಿಗೆ ಫೋನ್ ಮಾಡಿದ. ಫೋನ್ ಅಟೆಂಡ್ ಮಾಡಿದ ತಕ್ಷಣ ಆ ತಂಗಿ ಅಳಲು ಶುರು ಮಾಡಿದಳು. ಆ ತಂಗಿ ಕೇಳಿದಳು, ಅಣ್ಣ, ನಿನಗೆ ನನ್ನ ಸರ್ಪ್ರೈಸ್ ಇಷ್ಟ ಆಯಿತಾ ಎಂದು. ಅಳುತ್ತಾ ರಾಜು ಕೂಡ ಏನು ಮಾತನಾಡಲಾರದೆ ಹೋದ. ಪಲ್ಲವಿ, ಇದು ನೀನು ಏನು ಮಾಡಿಬಿಟ್ಟೆ? ಅಮ್ಮ, ಯಾರಾದರೂ ಇಷ್ಟು ದೊಡ್ಡ ಬಹುಮಾನ ಕೊಡುತ್ತಾರೆಯೇ ಎಂದು ಕಣ್ಣೀರಿನಿಂದಲೇ ಕೇಳಿದ. ಪಲ್ಲವಿ ಕೂಡ ಅಳುತ್ತಲೇ, ಅಣ್ಣ, ಇದು ಬಹುಮಾನವಲ್ಲ. ನೀನು ನನಗಾಗಿ ಏನನ್ನು ಮಾಡಿದೆಯೋ ಅದರ ಮುಂದೆ ನಾನು ಮಾಡಿರುವುದು ತುಂಬಾ ಸಣ್ಣ ಕೆಲಸ. ಈ ದಿನ ಅಣ್ಣ ತಂಗಿಯರು ತುಂಬಾ ಸಮಯ ಫೋನ್ನಲ್ಲಿ ಅಳುತ್ತಾ ಮಾತನಾಡುತ್ತಿದ್ದರು. ಆದರೆ ಅವರ ಕಣ್ಣೀರು ಸಂತೋಷ ಮತ್ತು ಪ್ರೀತಿಯಿಂದ ತುಂಬಿತ್ತು. ಪ್ರಪಂಚದಲ್ಲಿ ಎಷ್ಟೇ ದುಡ್ಡು ಕೊಟ್ಟರೂ ಸರಿ, ಈ ರೀತಿಯಾದಂತಹ ಸಂಬಂಧ ಎಂದೂ ಸಿಗಲಾರದಂತಹುದು. ಅಣ್ಣ ತಂಗಿಯರ ಸಂಬಂಧ ಪ್ರಪಂಚದಲ್ಲಿಯೇ ತುಂಬ ಬೆಲೆ ಬಾಳುವ ಸಂಬಂಧ. ಅದು ತುಂಬ ಅಮೂಲ್ಯವಾದದ್ದು. ಇದ್ದವರು ಉಳಿಸಿಕೊಳ್ಳಿ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.